ನಮಸ್ಕಾರ ಸ್ನೇಹಿತರೆ, ಸುಪ್ರಪಂಚಕ್ಕೆ ಸ್ವಾಗತ. ದೀಪಾವಳಿಯ ಹಬ್ಬದ ಶುಭಾಶಯಗಳು. ಇವತ್ತು ನೀರು ತುಂಬ ಹಬ್ಬ. ಹಾಗೆ ಯಮದೀಪ ಹಚ್ಚಿ ಯಮರಾಜನಲ್ಲಿ ಏನು ಕೊಡಬೇಡಪ್ಪ, ಅಪಮೃತ್ಯು, ಅಪರಾಧ, ಅಪಘಾತ ಏನು ಆಗದೆ ನಮ್ಮನ್ನು ಕಾಪಾಡು ಅಂತ ಕೇಳ್ಕೊಳ್ತಾ ನಾನಿವತ್ತು ನಿಮಗೆ ನರಕಾಸುರನ ಕಥೆನ ಹೇಳ್ತೀನಿ. ತುಂಬಾ ಚೆನ್ನಾಗಿ ಇಂಟ್ರೆಸ್ಟಿಂಗ್ ಆಗಿದೆ. ಏನು ಆ ಕತೆ ಅನ್ನೋದನ್ನು ಇದನ್ನು ಕೇಳಿಕೊಂಡ್ರೆ ನಮಗೆ ತುಂಬ ಈ ದಿನ ಈ ಕಥೆಯನ್ನು ಕೇಳೋದ್ರಿಂದ ಎಲ್ಲರಿಗೂ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ. ಏನಪ್ಪ ಅಂತಂದರೆ, ಒಂದು ಸಾರಿ ಭೂಮಿ ತಾಯಿ ತ್ರಿಮೂರ್ತಿಗಳ ಹತ್ರ ತುಂಬ ದುಃಖದಿಂದ ಒಂದು ಬೇಡಿಕೆ ಇಡ್ತಾಳಂತೆ. ಹತ್ಕೊಂಡು ಅವ್ರನ್ನ ಕರೆದಾಗ ಅವ್ರು ಪ್ರತ್ಯಕ್ಷ ಆಗಿಬಿಟ್ಟು ಏನು ಅಂತ, ಯಾಕೆ ಅಳ್ತಾ ಇದೆಯಾ ಅಂತ ಕೇಳಿದಾಗ, ನನಗೆ ಒಬ್ಬ ಮಗ ಬೇಕು ಅಂತ ಕೇಳ್ತಾಳಂತೆ. ಆಗ ತ್ರಿಮೂರ್ತಿಗಳು ಹೇಳ್ತಾರೆ, ನಾವು ನಿಮಗೆಲ್ಲನೂ ಕೊಟ್ಟಿದ್ದೀವಲ್ಲ, ಬರೀ ಮಗ ಯಾಕೆ, ಮಗಳಿದ್ದಾರೆ ನಿನಗೆ, ಹೆಂಗಸರು, ಗಂಡಸರು, ಪ್ರಾಣಿ, ಪಕ್ಷಿ, ಮರ, ಗಿಡ ಎಲ್ಲ ಕೊಟ್ಟಿದ್ದೀವಲ್ಲ, ಅವರನ್ನೆಲ್ಲ ನೀನು ನಿನ್ನ ತೊಡೆ ಮೇಲೆ ಜೋಪಾನ ಮಾಡ್ತೀಯಲ್ಲ ಅಂತ ಕೇಳಿದಾಗ ಭೂಮಿ ತಾಯಿ ಹೇಳ್ತಾಳೆ, ಹೌದು, ಅವರೆಲ್ಲ ನನ್ನನ್ನು ಅಮ್ಮ ಅಂತಾರೆ, ನಾನು ನನ್ನ ಭೂಮಿನಲ್ಲಿ ಅವರಿಗೆ ವಾಸ ಮಾಡಲಿಕ್ಕೆ ಸ್ಥಳ ಕೊಡ್ತೀನಿ, ಆಮೇಲೆ ನನ್ನ ನದಿಗಳಿಂದ ಕುಡಿಯೋ ನೀರು ಕೊಡ್ತೀನಿ, ಹಣ್ಣುಗಳನ್ನು ಕೊಟ್ಟು ಪರಿಚರಿಸ್ತೀನಿ, ಹೂಗಳನ್ನು ಒದಗಿಸ್ತೀನಿ, ಬಟ್ ಆದರೂ ನನಗೆ ನನ್ನದೇ ಸ್ವಂತ ನನ್ನ ಮಗ ಅಂತ ಹೇಳೋನು ಬೇಕು ಅಂತ ಹೇಳ್ತಾಳೆ. ಈ ರೀತಿ ಅವಳು ಕಣ್ಣೀರು ಸುರಿಸೋದು ನೋಡಿಬಿಟ್ಟು ಶಿವಂಗೆ ತುಂಬ ಬೇಜಾರಾಗಿ ಹೇಳ್ತಾನೆ, ಅವಳು ತಲೆ ಸವರಿ, ಒಬ್ಬ ತಾಯಿ ಬೇಡಿಕೆನ ಯಾರು ತಾನೇ ತಿರಸ್ಕಾರ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿ ಮೂರು ಜನ ದೇವತೆಗಳು ತಮ್ಮ ಕೈ ಎತ್ತಿ ತಥಾಸ್ತು ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾರೆ, ನೀನು ಜನ್ಮ ಕೊಟ್ಟ ಹಾಗೆ ಅವನು ಮೃತ್ಯು ಸಹ ನಿನ್ನಿಂದನೇ ಆಗುತ್ತೆ ಅಂತ ಹೇಳಿಬಿಡ್ತಾರೆ. ಸೊ ಈ ರೀತಿ ತ್ರಿಮೂರ್ತಿಗಳ ದಯೆಯಿಂದ ನರಕಾಸುರ ಅನ್ನೋ ರಾಕ್ಷಸನ ಜನನ ಆಗತ್ತೆ ಭೂಮಿ ತಾಯಿಗೆ. ಆ ರಾಕ್ಷಸಂಗೆ ಎಂಥ ಆಸೆ ಅಂದರೆ ಇಡೀ ಬ್ರಹ್ಮಾಂಡನೇ ನಂದಾಗಬೇಕು ಅಂತ. ಪ್ರಾಗ್ಜ್ಯೋತಿಷಪುರ ಅಂತ ಅಲ್ಲಿಯ ರಾಜ ಆಗಿರ್ತಾನವನು. ಹಾಗೆ ಎಲ್ಲ ರಾಜ್ಯಗಳನ್ನು ದಂಡೆತ್ತಿ ಏನು ಮಾಡ್ತಿರ್ತಾನೆ, ಮತ್ತು ತುಂಬ ಕೆಟ್ಟವನು, ಹೆಣ್ಮಕ್ಳ ಮೇಲೆ ತುಂಬ ಅತ್ಯಾಚಾರ ಮಾಡ್ತಿರ್ತಾನೆ. ಕಾಮ ಅಂದ ಸಾವಿರಾರು ಸ್ತ್ರೀಯರನ್ನೆಲ್ಲ ಅಪಹರಿಸಿ ತೊಗೊಂಡು ಬಂದು ತನ್ನ ಸೆರೆಮನೆಯಲ್ಲಿ ಇಟ್ಕೊಂಡಿರ್ತಾನೆ. ಭೂಮಿ ತಾಯಿ ಈತನ ತೊಂದರೆ ನೋಡಿಬಿಟ್ಟು ತುಂಬ ದುಃಖ ಆಗುತ್ತೆ ಅವಳಿಗೆ. ಇಂಥ ಮಗನ್ನ ನಾನು ಬೇಕು ಬೇಕು ಅಂತ ಹೇಳಿ ಪಡ್ಕೊಂಡನಲ್ಲ ಅಂತ ಹೇಳಿಬಿಟ್ಟು ಈ ರೀತಿ ಹೆದರಿಸ್ತಾ ಇದ್ದಾನಲ್ಲ ಎಲ್ಲರನ್ನ ಅಂತ ಅಂದ್ಕೊಂಡು ಅವಳು ಬೇಜಾರು ಮಾಡ್ಕೊಳ್ತಾ ಇರ್ತಾಳೆ. ಹೀಗೆ ಭೂಲೋಕದಲ್ಲಿ ಎಲ್ಲರನ್ನ ಹೆದರಿಸಿ ಆಯಿತು. ಕೊನೆಗೆ ನರಕಾಸುರ ಇಂದ್ರಲೋಕಕ್ಕೆ ಹೋಗ್ತಾನೆ. ಸೊ ಅಲ್ಲಿ ಹೋಗ್ಬಿಟ್ಟು ದೇವತೆಗಳೆಲ್ಲ ಇವನ್ ಎದುರಿಗೆ ಯುದ್ಧ ಮಾಡ್ತಾರೆ, ಬಟ್ ಸೋತು ಹೋಗ್ತಾರೆ, ದೇವತೆಗಳೇ ಸೋತು ಹೋಗ್ತಾರೆ. ಯಾಕಂದರೆ ಅವನಿಗೆ ತ್ರಿಮೂರ್ತಿಗಳ ಬಲ ಇರುತ್ತೆ, ಹಾಗಾಗಿ ಅವರೆಲ್ಲ ಸೋತು ಹೋಗ್ತಾರೆ. ಆಗ ಅವನು ಇಂದ್ರನ ಸೋಲಿಸ್ಬಿಟ್ಟು ಸ್ವರ್ಗದ ಸಿಂಹಾಸನದ ಮೇಲೆ ಕೂತ್ಕೊಂಡ್ಬಿಟ್ಟು ದೇವತೆಗಳನ್ನೆಲ್ಲ ತನ್ನ ಮುಂದೆ ಮಂಡಿ ಊರೋ ಹಾಗೆ ಮಾಡ್ತಾನೆ. ಅವರನ್ನೆಲ್ಲ ಸರ್ಪಳಿಯಿಂದೆಲ್ಲ ಕಟ್ಟಾಕ್ತಾನೆ. ಕೊನೆಗೆ ಎದ್ಬಿಟ್ಟು ಸಿಂಹಾಸನನ ಕಾಲಲ್ಲಿ ಒದ್ಬಿಟ್ಟು ಇಂದ್ರಂಗೆ ಹೇಳ್ತಾನೆ, ನೋಡು, ಇನ್ಮೇಲೆ ದೇವಲೋಕದ ರಾಜ ನೀನಲ್ಲ, ನಾನು, ಇದು ನನ್ನ ಸಿಂಹಾಸನ, ನೀನು ನನ್ನ ಸೇವಕನಾಗಿ ಬೇಕಾದರೆ ಈ ಸಿಂಹಾಸನದ ಮೇಲೆ ಕುತ್ಕೊಳ್ಬೋದಷ್ಟೇ, ನನ್ನ ಈ ಇಂದ್ರಲೋಕನ ನೋಡಿಕೊಂಡು ನೀನಿರು, ಹಾಗೆ ನಿನ್ನಲ್ಲಿರೋ ಐರಾವತನನ್ನು ಸಹ, ಅದು ಇಂದ್ರಲೋಕದಲ್ಲಿರೋ ಆನೆ, ಆ ಐರಾವತ ನನ್ನ ಮೇಲೆ ಕುತ್ಕೊಂಡು ನಾನು ನನ್ನ ಪ್ರಾಗ್ಜ್ಯೋತಿಷಪುರಕ್ಕೆ ಹೋಗ್ತೀನಿ ಅಂತ ಹೇಳ್ತಾನೆ. ಅಷ್ಟಲ್ಲದೆ ಆ ಐರಾವತದ ಸೊಂಡ್ಲನ್ನೆಲ್ಲ ಹಿಡಿದು ಅದಕ್ಕೆ ನೋವಾಗೋ ಹಾಗೆ ತಿರ್ಚ್ತಾನೆ. ಅದು ಜೋರು ಕೂಗುತ್ತೆ ನೋವಿಂದ. ಹಾಗೆ ಇಂದ್ರನ ಕಡೆ ತಿರುಗ್ಬಿಟ್ಟು, ನಿನ್ನ ಕಣ್ಣಲ್ಲಿ ಸಿಟ್ಟಿಂದ ನನ್ನ ಕಡೆ ನೋಡಬೇಡ, ನನಗೆ ಸಹಿಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆದರೂ ಇಂದ್ರ ತುಂಬ ಸಿಟ್ಟು ಬಂದಿರುತ್ತೆ, ಹಾಗೆ ನೋಡ್ತಾನೇ ಇರ್ತಾನೆ. ಆವಾಗ ತಡಿ, ನಿನ್ಗೇನು ಮಾಡಬೇಕು ಅಂತ ಗೊತ್ತು ಅಂತ ಹೇಳಿಬಿಟ್ಟು ಇಂದ್ರನ ತಾಯಿ ಅದಿತಿ ಹತ್ರ ಹೋಗ್ಬಿಟ್ಟು ಅವಳನ್ನು ನೋಡು, ನಾನು ನೀನು ಇಬ್ಬರು ಸೇರ್ಕೊಂಡ್ಬಿಟ್ಟು ನಿನ್ನ ಮಗಂಗೆ ಬುದ್ಧಿ ಕಲಿಸ್ಬೇಕೀಗ ಅಂತ ಹೇಳಿಬಿಟ್ಟು ಅವಳ ಕಿವಿನಲ್ಲಿರೋ ಓಲೆನೆಲ್ಲ ಕಿತ್ತು ಎಳೆದು ಬಿಡ್ತಾನೆ. ಅವಳಿಗೆ ರಕ್ತ ಬಂದು ಜೋರಾಗಿ ಕಿರ್ಚ್ಕೊಳ್ತಾಳೆ. ಸೊ ಹೀಗೆ ರಕ್ತ ಸುರಿತಾ ಇರುತ್ತೆ. ಅಷ್ಟಲ್ಲದೆ ಅವಳನ್ನು ಸಹ ಕೆಟ್ಟ ದೃಷ್ಟಿಯಿಂದ ನೋಡ್ತಾನೆ. ಇಂದ್ರಂಗೆ ನೋಡೋಕ್ಕಾಗದೆ ಕಣ್ಣೋಟ ಕೆಳಗೆ ಮಾಡ್ಕೊಂಡು ನಿಂತ್ಕೊಳ್ತಾನೆ. ಆಗ ತಾಯಿ ಎದ್ದು ನಿಂತ್ಕೊಂಡ್ಬಿಟ್ಟು, ತೂ ಹೀಗೆ ಬಂದು ನನ್ನನ್ನು ಅವಮಾನಿಸ್ತೀಯಲ್ಲ, ನಿನ್ನಮ್ಮ ಭೂಮಿ ತಾಯಿಗೆ ಎಷ್ಟು ನೋವಾಗಿರ್ಬೋದು ಈ ಥರ ನೀನು ಮಾಡೋದ್ರಿಂದ ಅಂತ ಹೇಳಿದಾಗ ನರಕಾಸುರ ಹೇಳ್ತಾನೆ, ಅಯ್ಯೋ ನನ್ನಮ್ಮ ಯಾವಾಗಲೂ ನನ್ನನ್ನು ಬಿಟ್ಬಿಟ್ಟಿದ್ದಾಳೆ, ಅವಳಿಗೆ ನಾನೀಗ ಮಗನೇ ಅಲ್ಲ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ವಾಯು ಎದ್ದು ನಿಂತ್ಕೊಂಡ್ಬಿಟ್ಟು ಅವನು ಬೈದಾಗ ಅವನ ಹತ್ತಿರ ಛತ್ರಿನೂ ಕಿತ್ಕೊಂಡು ಹೋಗ್ತಾನೆ, ನೀನು ಇದನ್ನು ಎತ್ಕೊಂಡು ಹೋಗ್ಬಿಡ್ತೀನಿ ನಾನು ಅಂತ. ಹೀಗೆ ತುಂಬ ಅಟ್ಟಹಾಸ ಮಾಡ್ತಾ ಇರ್ತಾನೆ. ಸೊ ಅವನು ಹಂಗೆ ಮಾಡಿಬಿಟ್ಟು ಅದನ್ನೆಲ್ಲ ಎತ್ಕೊಂಡು ವಾಪಸ್ ಪ್ರಾಗ್ಜ್ಯೋತಿಷಪುರಕ್ಕೆ ಹೋಗ್ತಾನೆ. ಹೋದಾಗ ಇಂದ್ರ ಅವನು ಹೋದ ತಕ್ಷಣ ಈ ಕಡೆ ಇಂದ್ರ ಬ್ರಹ್ಮನ ಹತ್ರ ಬಂದುಬಿಟ್ಟು ಹೇಳ್ತಾನೆ, ಈ ರೀತಿ ಎಲ್ಲ ಮಾಡಿದಾಗ ಬ್ರಹ್ಮ ಹೇಳ್ತಾನೆ, ವಿಷ್ಣು ಹತ್ರ ಹೋಗಿ ಹೇಳು ಇದನ್ನೆಲ್ಲ ಅಂತ. ಸರಿ, ಇಂದ್ರ ಬಂದುಬಿಟ್ಟು ವಿಷ್ಣು ಹತ್ರ ಎಲ್ಲ ಕತೆ ಹೇಳಿದಾಗ ಸರಿ ಅಂತ ಹೇಳ್ಬಿಟ್ಟು ವಿಷ್ಣು ತನ್ನ ಕೈನ ಹಿಂಗೆ ಎತ್ತಿ ಅವನ ಸುದರ್ಶನ ಚಕ್ರನ ಎತ್ತಿ ಹಿಡಿದಾಗ ಒಂದೊಂದೇ ಬಂದು ಸೇರಿಕೊಳ್ಳುತ್ತಲ್ಲ ಅವನ ಕೈಗೆ, ಹಾಗೆ ಎಲ್ಲನೂ ಮ್ಯಾನಿಫೆಸ್ಟ್ ಮಾಡ್ತಾನೆ ಅವನ ಹತ್ರ ಬರಲಿಕ್ಕೆ. ಸುದರ್ಶನ ಚಕ್ರ ಆಗಲಿ, ಹಾಗೆ ಶಾರಂಗ ಅನ್ನೋ ಒಂದು ಅವನ ಬಾಣ, ಹಾಗೆ ಇನ್ನೊಂದು ಪಾಂಚಜನ್ಯ ಅನ್ನೋ ಶಂಖ, ಹಾಗೆ ಇನ್ನೊಂದಿರತ್ತೆ ಕೌಮೋದಕಿ ಅನ್ನೋ ಒಂದು ಕೋಲ್ ಥರ, ಅದೂ ಆಯುಧದ ಥರ. ಸೊ ಎಲ್ಲನೂ ತಗೊಂಡು ಎದ್ದು ನಿಂತಾಗ, ಹಾಗಾದರೆ ಯುದ್ಧ ಮಾಡ್ತೀಯಾ ಅಂತ ಇಂದ್ರ ಕೇಳಿದಾಗ ಇವನು ಹೇಳ್ತಾನೆ, ಹೌದು, ಹೇಗೆ ಅವನನ್ನು ಬಿಡ್ಲಿಕ್ಕೆ ಸಾಧ್ಯ, ಎರಡೆರಡು ತಾಯಿಯರನ್ನು ಅವನು ನೋವು ಕೊಟ್ಟಿದ್ದಾನೆ. ಸೊ ನಿನ್ನಮ್ಮ ಅದಿತಿನ, ಹಾಗೆ ಪೃಥ್ವಿ ಅಂದರೆ ಭೂಮಿ ತಾಯಿ, ಅವಳಿಗೂ ಎಷ್ಟು ಬೇಜಾರು ಮಾಡಿದ್ದಾನೆ, ಹಾಗೆ ಅದಿತಿ, ಅದೇ ಅದಿತಿನೇ ನನಗೂ ಸಹ ಅಮ್ಮ. ಹೇಗೆ ಅಂತಂದರೆ ವಾಮನ ಅವತಾರದಲ್ಲಿ ಹುಟ್ಟಿದಾಗ ಅದೇ ಅದಿತಿಯ ಹೊಟ್ಟೆನಲ್ಲೇ ಅವನು ಕಶ್ಯಪ ಮತ್ತು ಅದಿತಿಯರ ಹೊಟ್ಟೆಯಲ್ಲಿ ಅವನು ಹುಟ್ಟಿರ್ತಾನೆ. ಸೊ ಹಾಗಾಗಿ ಅದಿತಿ ಅವನಿಗೂ ಅಮ್ಮ ಆಗಿರ್ತಾಳೆ. ಸೊ ಈ ಥರ ಇಬ್ಬರು ಅಮ್ಮಂದ್ರಿಗೆ ಅವನು ನೋವು ಕೊಟ್ಟಿರೋದ್ರಿಂದ ಅವನನ್ನು ಹೋಗಿ ನಾನು ವಿಚಾರಿಸ್ಕೊಳ್ಳೇಬೇಕು ಅಂತ ಹೇಳಿಬಿಟ್ಟು ಕೃಷ್ಣ ಅಂದರೆ ವಿಷ್ಣು ಹೊರಡ್ತಾನೆ. ಹಾಗೆ ಹೋಗಬೇಕಾದ್ರೆ ಸತ್ಯಭಾಮ ಇರ್ತಾಳಲ್ಲ, ಅವಳು ನಾನು ಬರ್ತೀನಿ ನಿಮ್ಮ ಜೊತೆ, ಎಷ್ಟು ನಿಮ್ಮ ಬಗ್ಗೆ ಎಲ್ಲ ಕೇಳಿದ್ದೀನಿ, ನೀವೆಂತೆಂಥ ಚೆನ್ನಾಗಿ ಯುದ್ಧ ಮಾಡ್ತೀರಾ ಅಂತ. ಸೊ ಈ ಸರಿ ನಾನು ಬಂದು ನೀವು ಹೇಗೆ ಯುದ್ಧ ಮಾಡ್ತೀರಾ ಅಂತ ನೋಡಬೇಕು ಅಂತ ಹೇಳ್ತಾಳೆ. ಸರಿ, ಯಾವಾಗ ಕೃಷ್ಣ ಹೇಳ್ತಾನೆ, ಬಾ, ಖಂಡಿತ ಬಾ, ನೀನು ಬರಲೇಬೇಕು, ನೀನಿಲ್ಲದೆ ಈ ಯುದ್ಧ ನನಗೆ ಮಾಡೋಕ್ಕೆ ಆಗೋದಿಲ್ಲ, ಸೊ ನೀನು ನನ್ನ ಜೊತೆ ಇರಲೇಬೇಕು ಅಂತ ಹೇಳ್ತಾನೆ. ಸರಿ ಅಂತ ಹೇಳಿಬಿಟ್ಟು ಇಬ್ಬರೂ ಆಗ ಅಷ್ಟೊತ್ತಿಗೆ ಇಂದ್ರ ಒಂದು ತಕರಾರು ತೆಗಿತಾನೆ, ಅಯ್ಯೋ ಅತ್ಲಾಗ ಅವರಿಗೆ ರಾಕ್ಷಸರಿಗೆ ಅಮೃತ ಕೊಟ್ಬಿಟ್ಟಿದ್ರೆ ಆಗೋಗ್ಬಿಡ್ತಿತ್ತು, ಈ ಥರ ಜಗಳಕ್ಕೆ ಬರ್ತಿರ್ಲಿಲ್ಲ ಯಾವಾಗಲೂ ಅಂತ. ಆಗ ಕೃಷ್ಣ ಹೇಳ್ತಾನೆ, ಇಲ್ಲ ಇಲ್ಲ, ಇದಾಗ್ತಾನೆ ಇರಬೇಕು ಈ ಥರ, ಹೀಗಾದಾಗಲೇ ಅಧರ್ಮ ನಾಶ ಆಗಿ ಧರ್ಮ ಹುಟ್ಕೊಳ್ಳೋದಕ್ಕೆ ಇದೆಲ್ಲ ನಡಿಲೇಬೇಕು ಅಂತ ಹೇಳಿ ಸರಿ ಈ ಕಡೆ ಕೃಷ್ಣ ಸತ್ಯಭಾಮ ಇಬ್ಬರೂ ಪ್ರಾಗ್ಜ್ಯೋತಿಷಪುರಕ್ಕೆ ಹತ್ರ ಬರ್ತಾರೆ. ಬಂದು ಇಳಿದಾಗ ನೋಡಿದ್ರೆ ಅಲ್ಲೊಬ್ಬ ಮುರ ಅನ್ನೋ ರಾಕ್ಷಸ, 5 ತಲೆ ಇರುತ್ತೆ ಅವನಿಗೆ, ಅವನು ನರಕಾಸುರನ ಮಂತ್ರಿ. ಸೊ ರಾಜ್ಯದ ಸುತ್ತಲೂ ಮುಳ್ಳಿನ ಬೇಲಿ ಹಾಕ್ಕೊಂಡು ಯಾರು ಬರ್ದಿದ್ದ ಹಾಗೆ ನೋಡ್ಕೊಂಡು ನಿಂತಿರ್ತಾನೆ. ಸರಿ, ಕೃಷ್ಣ ತನ್ನ ಸುದರ್ಶನ ಚಕ್ರದಿಂದ ಒಂದೇ ಸರಿ ಅದನ್ನೆಲ್ಲ ಕಟ್ ಮಾಡಿದ್ದಲ್ಲದೆ ಮುರನ್ ತಲೆನೂ ಕಟ್ ಮಾಡಿಬಿಟ್ಟು ನರಕಾಸುರನ ಎದುರಿಗೆ ಬಂದು ನಿಂತ್ಕೊಳ್ತಾರೆ. ದೊಡ್ಡ ಯುದ್ಧ ಆಗುತ್ತೆ. ಆ ನರಕಾಸುರ ಏನು ಕಡಿಮೆ ಶಕ್ತಿ ಇದ್ದವನಲ್ಲ, 3 ತ್ರಿಮೂರ್ತಿಗಳ ಶಕ್ತಿ ಇರೋದ್ರಿಂದ ದೊಡ್ಡ ಯುದ್ಧ ಆಗುತ್ತೆ. ಎಷ್ಟು ಅವನನ್ನು ಸೋಲ್ಸೋದೇ ಕಷ್ಟ ಆಗುತ್ತೆ. ಕೊನೆಗೆ ಈ ರಾಕ್ಷಸನೇ ನರಕಾಸುರನೇ ಒಂದು ತ್ರಿಶೂಲದಂಥ ಒಂದು ಆಯುಧನ ಕೃಷ್ಣನ ಮೇಲೆ ಹಾಕ್ಬಿಡ್ತಾನೆ. ಆಗ ಕೃಷ್ಣ ಪ್ರಜ್ಞೆ ತಪ್ಪಿ ಬಿದ್ದು ಹೋಗ್ಬಿಡ್ತಾನೆ. ಆಗ ಸತ್ಯಭಾಮೆಗೆ ಸಿಟ್ಟು ಬಂದ್ಬಿಟ್ಟು ಶಾರಂಗ ಅನ್ನೋ ಬಾಣನ ತೆಗೆದ್ಬಿಟ್ಟು ಕೃಷ್ಣನ ಅದರಿಂದ ಕೃಷ್ಣನ ಕೈನಲ್ಲಿರುತ್ತೆ ಶಾರಂಗ ಅನ್ನೋ ಬಾಣ, ಅದನ್ನು ತೆಗೆದುಕೊಂಡ್ಬಿಟ್ಟು ನರಕಾಸುರನ ದೇಹನ ಸೀಳಿ ಹಾಕ್ಬಿಡ್ತಾಳೆ. ಆಗ ಕೃಷ್ಣಂಗೆ ಎಚ್ಚರ ಆಗುತ್ತೆ, ಹೇಳ್ತಾನೆ, ಇದೇ ನಾನು ಹೇಳಿದ್ದು, ನೀನಿಲ್ಲದೆ ನಾನು ಗೆಲ್ಲಲ್ಲ ಅಂತ ಹೇಳಿದ್ನಲ್ಲ ಅದೇನೆ. ಯಾಕೆ ಅಂದರೆ ನಿಜವಾಗ್ಲೂ ಇದು ಕೃಷ್ಣ ಯಾಕೆ ಹೇಳಿರ್ತಾನೆ ಅಂದರೆ, ಸತ್ಯಭಾಮೆನೇ ಪೃಥ್ವಿ ಅಂದರೆ ಭೂಮಾತೆನೇ ಸತ್ಯಭಾಮೆಯಾಗಿ ಅವತಾರ ಎತ್ತಿರ್ತಾಳೆ. ಸೊ ಅವ ಹುಟ್ಟಿದಾಗಲೇ ನಿನ್ನ ಕೈಯಿಂದನೇ ಹತ್ಯೆ ಆಗೋದು ಅಂತ ಹೇಳಿರ್ತಾರಲ್ವ, ಹಾಗೆ ಸತ್ಯಭಾಮೆ ಕೈಲಿ ಅದಾಗತ್ತೆ. ಸೊ ಅವನು ಸತ್ತು ಹೋಗ್ಬಿಡ್ತಾನೆ. ಸಾಯುವಾಗಲೂ ನರಕಾಸುರನು ಹೇಳ್ತಾನೆ, ಅಮ್ಮ ನಾನು ನೀನು ಬದುಕಿದ್ದಾಗಂತೂ ಜೊತೆ ಇರಲಿಲ್ಲ, ಸತ್ತಾಗಾದರೂ ಎದುರಿಗಿದ್ದೀವಲ್ಲ ಅಂತ ಹೇಳಿಬಿಟ್ಟು ಹೇಳ್ಕೊಂಡು ಸತ್ತೋಗ್ತಾನೆ. ಆಗ ಕೊನೆಗೆ ನರಕಾಸುರ ಈ ಬಂಧನ ಮಾಡಿ ಇಟ್ಟಿರೋ ಎಲ್ಲ 16 ಎಣಿಸ್ತಾಳೆ ಸತ್ಯಭಾಮೆ, 16,000 ಕನ್ಯೆಯರಿರ್ತಾರಂತೆ. ಅವ್ರನ್ನೆಲ್ಲ ಬಿಡಿಸ್ಬಿಟ್ಟು, ಸರಿ ನಿಮ್ಮ ತಂದೆ ತಾಯಿಗಳ ಮನೆಗೆ ಹೋಗಿ ನಿಮ್ಮನ್ನು ಬಿಡಿಸಿದ್ದೀವಿ, ನರಕಾಸುರನ ಹತ್ಯೆ ಆಗಿದೆ ಅಂತ ಹೇಳಿದಾಗ ಅವರೆಲ್ಲ ಹೇಳ್ತಾರೆ, ಯೋ ಯುಗ ಯುಗಗಳಿಂದ ಇವನು ನಮ್ಮನ್ನು ಇಟ್ಕೊಂಡು ದಾಳಿನ ನಮಗೆಷ್ಟು ಕಾಟ ಕೊಟ್ಟಿದ್ದಾನೆ, ಯಾರು ನಮ್ಮನ್ನು ನಂಬ್ತಾರೆ, ಯಾರು ನಮ್ಮನ್ನು ಸೇರಿಸ್ತಾರೆ ಮನೆಗೆ, ನಮ್ಗೆ ಯಾರಿದ್ದಾರೆ ಅಂತ ಸೀತಾಮಾತೆನೇ ರಾಮ ನಂಬಲಿಲ್ಲ, ಇನ್ನು ನಮ್ಮಂಥವ್ರ ಗತಿ ಏನು ಅಂತ ಹೇಳಿದಾಗ ಕೃಷ್ಣ ಬೇಜಾರಾಗುತ್ತೆ, ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತಾನೆ. ಆಗ ಹೇಳ್ತಾನೆ, ಹೌದು ರಾಮ ಸೀತೆನ ಒಪ್ಪಲಿಲ್ಲ, ಆದರೆ ನಾನು ನಿಮ್ಮನ್ನು ಒಪ್ಕೊಳ್ತೀನಿ, ನಿಮ್ಮೆಲ್ಲರನ್ನ ನಾನು ಕಾಪಾಡ್ತೀನಿ, ಮದುವೆ ಆಗ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆಗ ಒಬ್ಳು ಹೇಳ್ತಾಳೆ, ನಾವು 16,000 ಜನ ಇದ್ದೀವಿ, ನೀನು ಒಬ್ಬನೇ ಕೃಷ್ಣ, ಹೇಗೆ ಇದೆಲ್ಲ ಸಾಧ್ಯ ಅಂತಂದಾಗ ಏನಾಗುತ್ತೆ ಅಂದರೆ, ಎಂಥ ಇದಾಗುತ್ತೆ ಅಂದರೆ, ಎಲ್ಲ ಆ ಕೃಷ್ಣನ ದೇಹದಿಂದನೇ ಮಲ್ಟಿಪ್ಲೈ ಆಗ್ತಾ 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 16,000 ಕೃಷ್ಣಗಳು ಹುಟ್ಕೊಳ್ತಾರೆ. ಎಲ್ಲರ ಹತ್ರನೂ ಒಬ್ಬೊಬ್ಬೊಬ್ಬೊಬ್ಬ ಕೃಷ್ಣ ನಿಂತ್ಕೊಳ್ಳೋಂಗೆ. ಎಷ್ಟು ಗ್ರೇಟ್ ಅಲ್ವಾ? ಸೊ ಎಲ್ಲರ ಜೊತೆನೂ ನಾನಿರ್ತೀನಿ ಅಂತ ಹೇಳಿಬಿಟ್ಟು ಕೃಷ್ಣ ಅಭಯ ಕೊಡ್ತಾನೆ. ಸೊ ಇಂಥ ನಾಳೆ ನರಕ ಚತುರ್ದಶಿ ದಿನ ಈ ಕತೆನ ಕೇಳಿದರೆ ನಿಜವಾಗ್ಲೂ ಎಲ್ಲರಿಗೂ ಕೃಷ್ಣನ ಆಶೀರ್ವಾದ ಖಂಡಿತ ಸಿಗತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ದೀಪಾವಳಿ ಹಬ್ಬದ ದಿನ ಖುಷಿಯಿಂದ ಆಚರಣೆ ಮಾಡಿ ನೀವು ಸಹ ಅಂತ ನಾನು ಹೇಳ್ತೇನೆ. ಕತೆನ ಒಂದು ಚೂರು ಮಿಸ್ ಮಾಡದೆ ಕೇಳಿಬಿಟ್ಟು ಹಾಗೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.